ನಾವು ಇದುವರೆಗೂ ತಲಕಟ್ಟಿನಿಂದ ಹಿಡಿದು ಔತ್ವದವರೆಗಿನ ಸ್ವರಚಿಹ್ನೆಗಳನ್ನು ವ್ಯಂಜನಾಕ್ಷರಗಳಿಗೆ ಹಾಕೋದನ್ನು ಅಭ್ಯಾಸ ಮಾಡಿದ್ದೀವಿ.
ಹ್ಮ್ ಹ್ಮ್
ಇವತ್ತು ಅಂ ಅಂದರೆ ಒಂದು ಸೊನ್ನೆ ಈ ಸ್ವರಚಿಹ್ನೆಯನ್ನು ಪದಗಳಿಗೆ ವ್ಯಂಜನಗಳಿಗೆ ಹಾಕೋದನ್ನು ಅಭ್ಯಾಸ ಮಾಡೋಣ. ಈಗ ನಾನು ಕಪ್ಪಲಿಗೆ ಮೇಲೆ ಎರಡು ಪದ ತಗೊಂಡಿದ್ದೀನಿ. ಒಂದು ಕಂದ, ಇನ್ನೊಂದು ಮಂಗ. ಈ ಎರಡರಲ್ಲಿರ್ತಕ್ಕಂಥ ನಾಲ್ಕು ಅಕ್ಷರಗಳಿಗೆ ಸೊನ್ನೆ ಎಂಬ ಸ್ವರಚಿಹ್ನೆಯನ್ನು ಸೇರಿಸಿ ಅಭ್ಯಾಸ ಮಾಡೋಣ.
ಹ್ಮ್ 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 ಹ್ಮ್
ನಾನು ಕಪ್ಪಲಿಗೆ ಮೇಲೆ ಅದನ್ನು ಯಾವ ರೀತಿ ಸೇರಿಸ್ಬೇಕು ಅನ್ನೋದನ್ನು ಬರೆದಿದ್ದೀನಿ, ಅದನ್ನು ನೀನು ಓದಿ ಹೇಳಪ್ಪ.
ಹ್ಮ್ ಹ್ಮ್ ಮಕ್ಕಳ ಕ ಗು ನವಸುನಿ ತ ಕಾ ಗುಣಿತ ಅಂ ಒಂದು ಸೊನ್ನೆ ಕ ಕ ಸೊನ್ನೆ ಕಂ ದ ಕಂದ. ಕ ಪ್ಲಸ್ ಒಂದು ಸೊನ್ನೆ ಈಕ್ವಲ್ಸ್ ಕಂ. The plus ತಲಕಟ್ಟು ಈಕ್ವಲ್ಸ್ the. ಮಕಂ ಸೊನ್ನೆ ಮಂಗ ಮಂಗ. ಮ ಪ್ಲಸ್ ಒಂದು ಸೊನ್ನೆ ಈಕ್ವಲ್ಸ್ ಮಕಂ ಸೊನ್ನೆ ಮಂಗ್. ಗ ಪ್ಲಸ್ ತಲಕಟ್ಟು ಈಕ್ವಲ್ಸ್ ಗ. ಕೆ ಎಂ ಚಕ್ರ ಹೊಸ ಕತ್ರಿ ಕ ಕೆ ಎಂ ಚಾರ್ವಿಕ್.
ಸೂಪರ್ ಮರೆ, ಭಾಳ ಚೆನ್ನಾಗಿ ಹೇಳಿದೀಯ ನೀನು. ಈ ಸೊನ್ನೆಯನ್ನು ವ್ಯಂಜನಗಳಿಗೆ ಹೆಂಗೆ ಯಾವ ರೀತಿ ಕೊಡಬೇಕು, ಯಾವ ರೀತಿ ಹಾಕಬೇಕು ಅನ್ನೋದನ್ನು ಚೆನ್ನಾಗಿ ನಿರೂಪಣೆ ಮಾಡಿ ಹೇಳಿದೆ. ನಿನಗೆ ಭಾಳ ಆಸಕ್ತಿ ಇದೆ, ಅದರಿಂದ ನೀನು ಬೇಗ ಕಲಿತಾ ಇದ್ದೀಯ. ಇದೇ ಥರ ಮುಂದೆ ಎಲ್ಲವನ್ನೂ ಚೆನ್ನಾಗಿ ಕಲಿತು ದೊಡ್ಡ ವಿದ್ಯಾವಂತನಾಗಪ್ಪ. ಈಗ ನಿನಗೆ ಆಶೀರ್ವಾದ ಮಾಡ್ತಾ ನಾನು ಒಂದು thanks ಕೊಡ್ತಾಯಿದ್ದೀನಿ. Thanks, thanks, thanks.
Thanks, thanks, thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ವಂದನಾರ್ಪಣೆಗಳು ಹೇಳಪ್ಪ.
ವಂದನೆ ಅರ್ಪಣೆಗಳು. ಹೋಗಿ ಬರುತ್ತೇನೆ.
ಹೋಗಿ ಬಾರಪ್ಪ, ಭಗವಂತ ನಿನಗೆ ಒಳ್ಳೇದು ಮಾಡಲಿ.